ಯಡೂರು ಹೋಬಳಿ ನಾಗಸಂದ್ರ ಪಂಚಾಯತಿ ವ್ಯಾಪ್ತಿಯ ಚನ್ನತಿಮ್ಮನಪಾಳ್ಯದ ಕೆರೆ ಏರಿನೇ ಒಡೆದೋಗಿದೆ. ಸುಮಾರು ಒಂದು 30-40 ಅಡಿಯಷ್ಟು ಕೆರೆ ಏರಿ ಮಧ್ಯಭಾಗದಲ್ಲಿ ಕೆರೆ ಏರಿನ ಸೀಳಾಗಿ ಈ ನೀರು ಸುಮಾರು ಆಲ್ಮೋಸ್ಟ್ ಮುಕ್ಕಾಲು ಭಾಗ ನೀರು ಬಂದಿತ್ತು. ನೀರಿರುವಂಥ ಕೆರೆ ಒಡೆದೋಗಿ ಇವತ್ತು ಸಿಕ್ಕಾಪಟ್ಟೆ ರೈತರುಗಳಿಗೆ ಏನು ದನ ಕರುಗಳಿಗೆ ಮತ್ತು ಬೆಳೆಗೆ ನೀರನ್ನು ಶೇಖರಣೆ ಮಾಡಿ ಸಂಪೂರ್ಣ ನೀರು ಇವತ್ತು ಪೋಲಾಗಿದೆ. ಇದು ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಕೆರೆ ಮೇಂಟೆನೆನ್ಸ್ ಮಾಡಿಲ್ಲ ಸುಮಾರು ವರ್ಷಗಳಿಂದ. ಇವತ್ತು ಸುಮಾರು 10-12 ವರ್ಷದಿಂದ ಮೋಸ್ಟ್ಲಿ ಈ ಕೆರೆನ ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಿದರೆ, ಯಾವುದೇ ರೀತಿ ಇಲಾಖೆ ವತಿಯಿಂದ ಏನು ಕೆರೆನ ಮೇಂಟೈನ್ ಮಾಡಿದರೆ, ಈಗ ನೋಡಿ ಅಲ್ಲೇ ಮೋಸ್ಟ್ಲಿ ಒಂದು ಹೊಂಗೆ ಮರ ಇದೆ. ಆ ಹೊಂಗೆ ಮರನ ದೊಡ್ಡ ಬೇರನ್ನ ಬಿಟ್ಕೊಂಡು ಕೆರೆ ಏರಿ ಹೊಡಿಲಿಕ್ಕೆ ಕಾರಣ ಅಂತ ಹೇಳ್ತೀನಿ. ಇದು ಪ್ರತಿ ವರ್ಷನೂ ಅಥವಾ ಅವಾಗ ಅವಾಗ ಕೆರೆನ ಏರಿನ ಮೇಂಟೈನ್ ಮಾಡಿದ್ರೆ ಈ ಸಮಸ್ಯೆ ಆಗ್ತಾ ಇರಲಿಲ್ಲ. ಕೇವಲ ಕೆಲವ್ರಿಗೆ ಏನಾಗಿದೆ, ರಾಜಕಾರಣಿಗಳಿಗೆ ಪ್ರಚಾರ ಅಷ್ಟೇ, ನೀರು ತಂದು ಬಿಡ್ತಾ ಇದ್ದೀನಿ ಅನ್ನೋ ಪ್ರಚಾರ ಗಿಟ್ಟಿಸ್ಕೋಬೇಕ ಹೊರತು ಮೂಲಭೂತ ಸೌಕರ್ಯಗಳು, ನೀರು ನಿಲ್ಲಿಕ್ಕೆ ಏನು ಮಾಡಬೇಕು, ನೀರು ಕೆರೆಗಳು ಹೋಗ್ಲಿಕ್ಕೆ ಏನು ಮಾಡಬೇಕು ಅನ್ನೋದು ಇವತ್ತಿನ ರಾಜಕಾರಣಿಗಳಿಗೆ ಕನಿಷ್ಠ ಒಂದು ಪ್ರಜ್ಞೆಗಳಿಲ್ಲ. ರಾಜಕಾರಣಿಗಳಿಗೆ ಕೇವಲ ರಾಜಕೀಯ ತೆವಳಿಗೋಸ್ಕರ ಇವತ್ತು ನೀರಾವರಿನ ಊರ್ ಸುತ್ತ ನನ್ನ ಶಾಸಕರಿಗೆ ಹೇಳುವಂಥದ್ದು, ಊರ್ ಸುತ್ತ ತಮಟೆ ಬಾರಿಸ್ಕೊಂಡು ಹೋಗ್ತಾ ಇದ್ದೀರಾ, ಏನೋ ದೊಡ್ಡದಾಗಿ ಅದು ನೀರು ಬಂದು ನೋಡಿ ಶಾಸಕರೇ, ಇಲ್ಲಿ ಏನಾಗಿದೆ ನೋಡಿ. ಇಲ್ಲಿ ನಿಮ್ಗೆ ಸ್ವಲ್ಪ ಪರಿಜ್ಞಾನ ಇದ್ದಿದ್ರೆ ನೀರಾವರಿ ಬಗ್ಗೆಗೆ ಇವತ್ತು ಸಮಸ್ಯೆಗಳು ಆಗ್ತಿರ್ಲಿಲ್ಲ. ಎಷ್ಟು ಕೆರೆಗಳು ಏರಿಗಳ ಮೇಲೆ ಹೋಗಿ ನೀವು ಕೆರೆ ಏರಿ ಪರಿಸ್ಥಿತಿ ನೋಡ್ಕೊಂಡ್ ಬಂದಿದ್ದೀರಾ ನೀವು ಇದುವರೆಗೂ. ನೀವು ಮೆರವಣಿಗೆ ಮಾಡ್ಕೊಂಡು ಬಾಡೂಟ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಇವತ್ತು ರೈತರಿಗೆ ಆಗ್ತಿರೋ ಅನ್ಯಾಯ ನೀವು ಸರಿಪಡಿಸ್ಕೊಳ್ಲಿಕ್ಕೆ ಆಗುತ್ತಾ? ನೀವು ಈ ಕೆರೆನ ಪ್ರತಿ ವರ್ಷ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಕೆರೆನ ಇಲಾಖೆಗಳು, ಇವತ್ತು ಈ ಸಮಸ್ಯೆಗಳು ಆಗ್ತಿರ್ಲಿಲ್ಲ. ಇಲ್ಲಿ ಮೇಜರ್ ಆಗಿ ಆಗಿರುವಂಥದ್ದು ಯಾವ ಫೀಡರ್ ಕ್ಯಾನಲ್ಗಳಾಗ್ಲಿ ಪ್ರತಿಯೊಂದು ಕೂಡ ಮೇಂಟೆನೆನ್ಸ್ ಇಲ್ಲ ಈ ತಾಲೂಕಲ್ಲಿ. ಕೆರೆ ನೀರಾವರಿಗೆ ಬರಬೇಕಾದಂಥ ಯೋಜನೆಗಳನ್ನ ತಗೊಂಡೋಗಿ ರಸ್ತೆಗಳನ್ನ ಇನ್ನೆಲ್ಗೋ ಕಾರ್ಯಕರ್ತಗಳಿಗೂ ಮುಖಂಡರುಗಳನ್ನ ಅವರು ರಾಜಕೀಯ ಬೆಳೆಗೋಸ್ಕರ ಬೆಳೆಸ್ಕೊಳ್ತಾ ಇದ್ದಾರೆ. ನೀರಾವರಿ ಬರುವಂಥ ಯೋಜನೆಗಳನ್ನ ಅನುದಾನವನ್ನು ಕೆರೆ ರಿಪೇರಿ ಮಾಡ್ಲಿಕ್ಕೋ ಕೆರೆ ಮೇಂಟೆನೆನ್ಸ್ ಮಾಡ್ಲಿಕ್ಕೋ ಮಾಡಿದ್ರೆ ಇವತ್ತು ಇಷ್ಟೆಲ್ಲ ನೀರು ಪೋಲಾಗ್ತಾ ಇಲ್ಲ. ಇವತ್ತು ಸುಮಾರು ಅಲ್ಲಿ ನೋಡಿದೆ ತೆಂಗಿನ ಮರಗಳಿದೆ, ಹೊಸದಾಗಿ ಅಡಿಕೆ ಮರಗಳು ಕಟ್ಟಿದ್ದಾರೆ. ಇವತ್ತು ಪಾಪ ರೈತರುಗಳು ಏನಾಗ್ಬೇಕು, ಇವತ್ತು ಸಂಪೂರ್ಣ ಜಲಾವೃತ ಆಗಿದೆ. ಇವತ್ತು ಇಲ್ಲೆಲ್ಲ ಗದ್ದೆ ಮಾಡ್ತಿದ್ದಂಥದ್ದು, ಹೊಲ ಮಾಡ್ತಿರೋವಂಥದ್ದು, ಇನ್ನೇನೀಗ ಬಿತ್ತನೆ ಸ್ಟಾರ್ಟ್ ಮಾಡ್ಬೇಕು ನಾವು, ಈಗ ಹೊಲದ್ದು ಬಿತ್ತನೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಸಂಪೂರ್ಣ ಇದು ಜಲಾವೃತ ಆಗಿದೆ. ಇದೆಲ್ಲ ರೈತರುಗಳು ಸಮಸ್ಯೆ ಆಗ್ತಿರುವಂಥದ್ದು. ಸಂಪೂರ್ಣ ತಾಲೂಕಿನ ಆಡಳಿತ, ಅದರಲ್ಲೂ ಬಹಳ ಮುಖ್ಯವಾಗಿ ನಮ್ಮ ಶಾಸಕರ ಒಂದು ಅಸಡ್ಡೆ ಏನಿದೆ, ಅಸಡ್ಡೆಯಿಂದ ಇವತ್ತು ಕೆರೆಗಳು ಏರಿಗಳು ಮೇಂಟೈನ್ ಆಗ್ತಿಲ್ಲ, ತೂಬುಗಳು ಮೇಂಟೈನ್ ಮಾಡ್ತಾ ಇಲ್ಲ, ಫೀಡರ್ ಕೆನಲ್ಗಳು ಮೇಂಟೈನ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಒಟ್ಟಾರೆ ಇವತ್ತು ಚನ್ನತಿಮ್ಮನಪಾಳ್ಯದ ಈ ಭಾಗದ ನೋಡಿ, ಆ ಭಾಗದಲ್ಲಿ ಹೇಮಾವತಿ ನೀರು ಬರ್ತಾ ಇದೆ. ಹೇಮಾವತಿ ನೀರು ಬರ್ತಾ ಇರೋದು ಕೂಡ ಬೀಳ್ತಾ ಇಲ್ಲ ಕೆರೆಯಲ್ಲಿ. ನಾನು ಈಗಲೇ ನಾನು ಅಧಿಕಾರಿಗಳು ನಮ್ಮ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ಕೂಡಲೇ ಜರೂರಾಗಿ ಇವತ್ತು ಬೆಳಗ್ಗೆಯಿಂದ ನೀರು ಪೋಲಾಗಿ ಹೋಗ್ತಿದೆ. ಅಧಿಕಾರಿಗಳು ಮಾಹಿತಿ ಕೊಟ್ಟರು, ಇದುವರೆಗೂ ಒಬ್ಬ ಅಧಿಕಾರಿ ಸ್ಥಳಕ್ಕೆ ಬಂದಿಲ್ಲ. ಇದೇ ತಾಲೂಕು ಆಡಳಿತ ಸತ್ತೋಗಿದೆ, ತಾಲೂಕಿನ ಆಡಳಿತ. ಸೊ ದಯಮಾಡಿ ನಾನು ಇದು ಮತ್ತೆ ಜಿಲ್ಲಾ ಪಂಚಾಯತ್ ಸೇರುವಂಥ ಕೆರೆ ಇದು, ನಾನು ಅಧಿಕಾರಿಗಳು ಮನವಿ ಮಾಡ್ಕೊಳ್ತೀನಿ, ತಕ್ಷಣದೇ ಬಂದು ಕೆರೆ ಏರಿನ ಏನು ಇದಾಗಿದೆ ಕೂಡಲೇ ನೀರಿನ ಶೇಖರಣೆ ಆಗ್ಲಿಕ್ಕೆ, ಇರೋ ನೀರನ್ನು ಉಳ್ಕೊಳ್ಳಿಕ್ಕೆ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಮನವಿ.